ಫ್ರೆಂಡ್ಸ್, ಇಲ್ಲಿಂದ ಸ್ಟಾರ್ಟು ಜನ ಬರೋಕ್ಕೆ. ನೋಡಿ, ತುಂಬಾ ಕಾರುಗಳು ನೋಡಿ, ಎಷ್ಟು ಕಾರುಗಳು ನಿಂತಿದೆ ಅಂತಂದರೆ ಅಷ್ಟು ಕಾರುಗಳು ನಿಂತಿದೆ. ಇಲ್ಲಿಂದ ಶುರು ಜನ ಬರೋಕ್ಕೆ. ನೋಡಿ, ಇಲ್ಲಿಂದನೇ ಸ್ಟಾರ್ಟು. ಕ್ಯೂನಲ್ಲೇ ಹೋಗಬೇಕು. ಫಸ್ಟ್ ಎಂಟ್ರಿ ಫ್ರೆಂಡ್ಸ್, ಇದು ಫಸ್ಟ್ ಎಂಟ್ರಿ. ಅಲ್ಲಿ ನಾಗದೇವರಿದ್ದಾರೆ. ಅಲ್ಲಿಂದ ಮತ್ತೆ ಮುಂದಕ್ಕೆ ಹೋದರೆ ದೇವರು ಈಶಾ ಇದೆ ಫ್ರೆಂಡ್ಸ್. ಈಶಾ ಫೌಂಡೇಶನ್ಗೆ ಎಂಟ್ರಿ. ಫಸ್ಟು ಈಶಾ ಫೌಂಡೇಶನ್ಗೆ ಎಂಟ್ರಿ ಅಂತಂದರೆ ಇದೇನೆ. ಹಾಯ್ ಫ್ರೆಂಡ್ಸ್, Shantha star ವಿಡಿಯೋಗೆ ಸ್ವಾಗತ. ನಾವು ಈಶಾ ಫೌಂಡೇಶನ್ಗೆ ಹೋಗಿದ್ದು ಫ್ರೆಂಡ್ಸ್, ನಾನು ನಮ್ಮ ಮಗ ಇಬ್ಬರೂ. ನೋಡಿ, ಈಶ್ವರನ ಕೆತ್ತನೆ ಯಾವ ಥರ ಇದೆ ವಿಗ್ರಹ ಮಾಡಿರೋದಂತಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು ಫ್ರೆಂಡ್ಸ್. ಅಷ್ಟು ತುಂಬಾ ತುಂಬ ಚೆನ್ನಾಗಿದೆ ನೋಡೋದಕ್ಕೆ, ಸೂಪರಾಗಿದೆ ಫ್ರೆಂಡ್ಸ್. ಏನು ಜನ ಅಂತಂದರೆ ಅಷ್ಟು ಜನ. ಸಂಡೇ ಹೋದರೆ ಅಂತೂ ತುಂಬಾ ರಶ್ ಇರುತ್ತೆ, ತುಂಬಾ ಜನ ಜಾಸ್ತಿ.
ಜೈ ಶ್ರೀರಾಮ್, ಓಂ ನಮಃ ಶಿವಾಯ.
ನೋಡಿ ಫ್ರೆಂಡ್ಸ್, ಸುತ್ತಲೂ ಹೇಗಿದೆ, ಬೆಟ್ಟ ಗುಡ್ಡಗಳು ಜಾಸ್ತಿ ತುಂಬಾ. ನೋಡಿ, ಬಸವಣ್ಣ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಬಸವಣ್ಣನ ಕೆತ್ತನೆ ಸೂಪರ್ ಆಗಿದೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಬಸವಣ್ಣ ಕೂಡ. ನೋಡಿ, ಬಸವಣ್ಣನ ಹತ್ರ ಹೋಗ್ತಾ ಇದ್ದೀವಿ. ಬಸವಣ್ಣ ನೋಡಿ ಫ್ರೆಂಡ್ಸ್, ಏನು ಸೂಪರಾಗಿ ಮಾಡಿದಾರಂತಂದರೆ ಎಲ್ಲರೂ ಹೋಗಿ ನೋಡಬೇಕಾದಂಥ ಸ್ಥಳ ಅಂತಲೇ ಹೇಳ್ಬೋದು. ನೋಡಿ, ಬಸವಣ್ಣ ಎಷ್ಟು ದೊಡ್ಡದಾದಂತಹ ವಿಗ್ರಹ ಮಾಡಿದ್ದಾರೆ ಅಂತಂದರೆ ಅಷ್ಟು ದೊಡ್ಡದಾಗಿ ವಿಗ್ರಹ ಮಾಡಿದ್ದಾರೆ. ನೋಡಿ, ತ್ರಿಶೂಲ ನೋಡಿ ಫ್ರೆಂಡ್ಸ್, ತ್ರಿಶೂಲ ನೋಡಿ. ಈಶ್ವರನ ವಿಗ್ರಹ ನೋಡಲಿಕ್ಕೆ ಹೋಗ್ತಾ ಇದ್ದಾರೆ ಜನ ಎಲ್ಲ. ನೋಡಿ ನೋಡಿ ಫ್ರೆಂಡ್ಸ್, ಕ್ಯೂನಲ್ಲೇ ಹೋಗಬೇಕು ಫ್ರೆಂಡ್ಸ್ ಎಲ್ಲನೂ. ದೇವಸ್ಥಾನದ ಮೇಲೆ ಹೋಗಬೇಕಾದ್ರೆ, ದೇವ್ರ ಪೂಜೆ ಮಾಡಬೇಕಾದ್ರೆ ನೋಡಿ, ಹಾಗೆ ಒಳಗಡೆ ಹೋಗಬೇಕಾದ್ರೆ ದೇವರ ವಿಗ್ರಹ ಇರೋದು ಮೇಲೆ, ಆದರೆ ಪೂಜೆ ನಾಗದೇವರಿಗೆ ಪೂಜೆ ಅಭಿಷೇಕ ನಮ್ಮ ಕೈಯಲ್ಲೇ ಮಾಡಿಸ್ತಾರೆ. ತುಂಬಾ ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ತ್ರಿಶೂಲ ಎಷ್ಟು ದೊಡ್ಡದಾಗಿದೆ ನೋಡಿ ಫ್ರೆಂಡ್ಸ್, ತ್ರಿಶೂಲ. ಮತ್ತು ಬಸವಣ್ಣ ತುಂಬಾ ದೊಡ್ಡದಾಗಿರುವಂಥ ಬಸವಣ್ಣ ನೋಡಿ. ಈಶ್ವರ ತುಂಬಾ ದೊಡ್ಡದಾಗಿ ಮಾಡಿದ್ದಾರೆ.
ಸೂಪರಾಗಿದೆ ಫ್ರೆಂಡ್ಸ್. ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕಲ್ಲಿ ಈ ರೀತಿ ದೇವಸ್ಥಾನ ಇದೆ ಅಂತಂದರೆ ನಾವು ಚಿಕ್ಕಬಳ್ಳಾಪುರದ ಡಿಸ್ಟಿಕ್ನವರು ನಮಗೆ ಒಳ್ಳೆಯ ಗ್ರೇಟ್ ಅಂತಲೇ ಹೇಳ್ಬೋದು. ನಮಗೆ ತುಂಬಾ ತುಂಬಾ ಖುಷಿ ಆಗುತ್ತೆ. ನಮ್ಮ ತಾಲೂಕಿನಲ್ಲಿ, ನಮ್ಮ ಡಿಸ್ಟಿಕ್ಕಲ್ಲಿ ಈ ರೀತಿ ದೇವಸ್ಥಾನ ಇದೆ ಅಂತಂದರೆ ನಮ್ಮ ಭಾರತ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ನಮಗೆ ಹೆಮ್ಮೆ ಅನಿಸುತ್ತೆ ಫ್ರೆಂಡ್ಸ್. ನಾವು ಚಿಕ್ಕಬಳ್ಳಾಪುರ ಡಿಸ್ಟಿಕ್ನವರು ತುಂಬ ತುಂಬಾ ಹೆಮ್ಮೆ ಅನಿಸುತ್ತೆ, ತುಂಬಾ ಖುಷಿ ಆಗ್ತಾ ಇದೆ ನನಗೆ. ನೋಡಿ, ಜನಸಾಗರ ನೋಡಿ, ದೇವಸ್ಥಾನದ ಸುತ್ತಲೂ, ದೇವಸ್ಥಾನದ ಹತ್ರ ಜನಸಾಗರ ನೋಡಿ ಫ್ರೆಂಡ್ಸ್, ಎಷ್ಟು ಜನ ಇದ್ದಾರೆ ಅಂತಂದರೆ ನೋಡಿ, ಸಂಡೇ ಬಂದರೆ ಪೂರ್ತಿ ಜನ ನೋಡಿ, ಕೈ ಮುಗಿಯೋರು ಕೈ ಮುಗೀತಾ ಇದ್ದಾರೆ ನೋಡಿ. ದೇವರಿಗೆ ಎಷ್ಟು ಜನ ಇದ್ದಾರೆ ಅಂತ ತುಂಬಾ ಚೆನ್ನಾಗಿದೆ. ನಾವು ಹೋಗಿ ನೋಡ್ಕೊಂಡು ಬಂದಿದ್ದೀವಿ, ನೀವು ಹೋಗಿ ನೋಡಿ. ನೋಡಿ ಫ್ರೆಂಡ್ಸ್, ನಮ್ಮ ಮಗನು ಕೈ ಮುಗೀತಾ ಇದ್ದಾನೆ ದೇವರಿಗೆ. ಕೈ ಮುಗಿಯೋದು ನೋಡಿ, ನಮ್ಮ ಮಗನಿಗೂ ತುಂಬಾ ಇಷ್ಟ ಈಶ್ವರ ಅಂತಂದರೆ ತುಂಬಾ ಇಷ್ಟ. ನಾನು ನಮ್ಮ ಮಗ ಇಬ್ಬರು ಹೋಗಿದ್ದಿದ್ದು. ತುಂಬ ಒಳ್ಳೆ ಗ್ರೇಟ್ ಆದಂತಹ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕಿನ ಈ ಪ್ಲೇಸು, ಈ ದೇವರು ನಮಗೆ ನಿಜವಾಗಲೂ ನಮ್ಮ ಡಿಸ್ಟಿಕ್ಕಲ್ಲಿ ಅಷ್ಟು ಪವಿತ್ರವಾದಂತಹ ಸ್ಥಳವಾಗಿದೆ ಅಂತಲೇ ಹೇಳ್ಬೋದು. ಈಶಾ ಫೌಂಡೇಶನ್ ತುಂಬಾ ತುಂಬಾ ಸಂತೋಷ ಅಂತಂದರೆ ಸಂತೋಷ ಅನಿಸುತ್ತೆ ಫ್ರೆಂಡ್ಸ್. ನೀವು ಎಲ್ಲರೂ ಹೋಗಿ ಖುಷಿಯಿಂದ ನೋಡ್ತೀರಾ ಈ ಈಶಾ ಫೌಂಡೇಶನನ್ನು ಅಂತ ನಾನು ತುಂಬ ಸಂತೋಷದಿಂದ ಈ ವಿಡಿಯೋವನ್ನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. Thank you friends.
ಇವತ್ತು ಈಶಾ ಫೌಂಡೇಶನ್ ಹೋಗ್ತಾ ಇದ್ದೀವಿ. ಈಶಾ ಫೌಂಡೇಶನ್ ನೋಡಿ, ನಂದೀಶ ನೋಡಿ, ಇಲ್ಲಿ ತುಂಬ ಚೆನ್ನಾಗಿದೆ ಅಂತಂದರೆ ಅಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ನಂದೀಶ ಅಲ್ಲಿ ತ್ರಿಶೂಲ ಇದೆ. ತ್ರಿಶೂಲ ನೋಡಿ, ಏನು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ದೊಡ್ಡದಾಗಿ ಮಾಡಿದ್ದಾರೆ, ಅಷ್ಟು ದೊಡ್ಡದಾಗಿ ಮಾಡಿದ್ದಾರೆ ನೋಡಿ. ಈಶ್ವರನ ವಿಗ್ರಹ ನೋಡಿ, ಎಷ್ಟು ಅದ್ಭುತವಾಗಿದೆ ಅಂತಂದರೆ ಅಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ನಾನು ನಮ್ಮ ಮಗ ಇಬ್ಬರು ಬಂದಿದ್ದು ಈಶಾ ಫೌಂಡೇಶನ್. ಇವತ್ತು ಸಂಡೇ, ಬಹಳ ಖುಷಿ ಆಗ್ತದೆ ಫ್ರೆಂಡ್ಸ್. ನಿಜವಾಗ್ಲೂ ನನಗೆ ಈ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಅಂತಂದರೆ ನಮ್ಮದೇ ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು. ಈ ಡಿಸ್ಟಿಕ್ಕಲ್ಲಿ ನಾವು ಈ ಥರ
ದೇವ್ರನ್ನ ನಾವು ನೋಡ್ತೀವಿ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿಲ್ಲ, ಅಷ್ಟು ಚೆನ್ನಾಗಿದೆ. ಹೆಮ್ಮೆ ಅನ್ನಿಸ್ತಾ ಇದೆ ಫ್ರೆಂಡ್ಸ್, ತುಂಬ ತುಂಬಾನೇ ಹೆಮ್ಮೆ ಅನ್ನಿಸ್ತಾ ಇದೆ. ನೋಡಿ ಸೂಪರ್ ಆಗಿದೆ. ನೋಡಿ ಬೆಟ್ಟ ಗುಡ್ಡಗಳು ಎಲ್ಲ ಆ ಕಡೆ ತುಂಬಾನೇ ಬೆಟ್ಟ ಗುಡ್ಡಗಳಲ್ಲಿ ದೇವ್ರನ್ನ ನಿರ್ಮಾಣ ಮಾಡಿರೋದು. ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಅಷ್ಟು ಚೆನ್ನಾಗಿದೆ, ಸೂಪರ್ ಆಗಿದೆ ಫ್ರೆಂಡ್ಸ್. ಈ ಕಡೆ ಎಲ್ಲ ನೋಡಿ ಸುತ್ತಲೂ ಬೆಟ್ಟ ಗುಡ್ಡಗಳೇ ಇರೋದು, ಅಷ್ಟು ಚೆನ್ನಾಗಿದೆ. ಸೂಪರ್ ಅಂತಂದ್ರೆ ಅಷ್ಟು ಸೂಪರ್ ಆಗಿದೆ, ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ ಈಶ್ವರ ಸೂಪರ್ ಆಗಿ ನಿರ್ಮಿಸಿದ್ದಾರೆ ಅಂತಂದ್ರೆ ಅಷ್ಟು ಚೆನ್ನಾಗಿ ನಿರ್ಮಿಸಿದ್ದಾರೆ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಎಲ್ಲರೂ ಬಂದು ನೀವು ನೋಡ್ತೀರಾ ಅಂತ ನಾನು ಆಸೆ ಪಡ್ತೀನಿ. ನಮ್ಮ ಕೋಲಾರ ಡಿಸ್ಟಿಕ್ಕಲ್ಲಿ ಅಂದ್ರೆ ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕಲ್ಲಿ ಈ ಥರ ದೇವ್ರನ್ನ ನಿರ್ಮಾಣ ಮಾಡಿದ್ದಾರೆ ಅಂತಂದ್ರೆ ತುಂಬ ತುಂಬಾನೇ ಹೆಮ್ಮೆ ಅನ್ಸುತ್ತೆ. ನಮ್ಮ ದೇಶದಲ್ಲಿ ನಿಜವಾಗ್ಲೂ ಅಷ್ಟು ಚೆನ್ನಾಗಿದೆ. ನೋಡಿ ನಮ್ಮ ದೇಶನೇ ಬಂದು ನೋಡಬೇಕು ಅಂತ ನಿಜವಾಗ್ಲೂ ನಾನು ಬಯಸ್ತೀನಿ. ಎಲ್ಲಿ ಇರೋರು ಕೂಡ ಬಂದು ನಮ್ಮ ಈಶ್ವರ ದೇವ್ರನ್ನ ನೋಡಬೇಕು ಅಂತ ನಾನು ಬಯಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಹೋಟೆಲ್ ಚಂದ್ರಮುಖಿ ಅಂತ ಇದೆ. ಇಲ್ಲಿ ಒಂದು ಬಿಸಿಬೇಳೆಬಾತ್ ಬಂದು 50 ರೂಪಾಯಿ ಅಂತೆ. ಮತ್ತು ಆ ಕಡೆ ಒಂದು ಹೋಟೆಲ್ ಇದೆ, ಇಲ್ಲೊಂದು ಹೋಟೆಲ್ ಇದೆ. ಊಟ ಕೂಡ ಇಲ್ಲೇ ಸಿಕ್ಕುತ್ತೆ. ನೋಡಿ ಸುತ್ತಲೂ ಹೇಗಿದೆ ಅಂತಂದರೆ ಬೆಟ್ಟಗಳು ಅಷ್ಟು ಚೆನ್ನಾಗಿದೆ. ಬೆಟ್ಟಗಳು ಸುತ್ತಲೂ ಬೆಟ್ಟಗಳೇ. ನೋಡಿ ದೇವರು ಅಲ್ಲಿ ನೆಲೆಸಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಅಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ನಾವು ಈ ಶಾ ಪೌಂದೇಷನ್ ಹತ್ರ ಹೋಟೆಲಲ್ಲಿ ಊಟ ಮಾಡಲಿಲ್ಲ. ಚಿಕ್ಕಬಳ್ಳಾಪುರ ಬಸ್ ಸ್ಟಾಪಲ್ಲಿ ಒಂದು ಹೋಟೆಲ್ ಇದೆ, ಹೋಟೆಲ್ ಶ್ರೀ ತಿರುಮಲ ಗ್ರ್ಯಾಂಡ್ ಅಂತ ಒಂದು ಹೋಟೆಲ್ ಇದೆ. ಅದರಲ್ಲಿ ಕುಳಿತಿದ್ದೀವಿ. ಇನ್ನೂ ಸರ್ವ್ ಮಾಡಿಲ್ಲ, ಚೆನ್ನಾಗಿರುತ್ತೆ ಅಂತ ಹೇಳಿದ್ರು ಅಲ್ಲಿ ಕೇಳಿದರೆ. ಪೂರಿ ಚಪಾತಿ ಎಲ್ಲ ಖಾಲಿ ಆಗಿದೆ ಅಂತ ಫ್ರೆಂಡ್ಸ್. ಅದಕ್ಕೆ ರೈಸ್ ಬಾತುಗಳಿದೆ ಅಂತ ಹೇಳಿದರು. ರೈಸ್ ಬಾತುಗಳೇ ತರಿಸೋಣ ಅಂತ ಬೇರೆಯವ್ರಿಗೆ ಹೇಳಿದ್ದೀವಿ. ನೋಡಿ ಫ್ರೆಂಡ್ಸ್, 2 ಪ್ಲೇಟ್ ಪಲಾವು, 2 ವಡೆಗೆ ನನಗೂ ನಮ್ಮ ಮಗನಿಗೆ 130 ರೂಪಾಯಿ ಬಿಲ್ ಕೊಟ್ಟಿದ್ದಾರೆ. ಗೋಬಿ 2 ಪ್ಲೇಟ್ ಕೇಳಿದ್ವು, ನೋಡಿ 2ಕ್ಕೆ 100 ರೂಪಾಯಿ ತಗೊಂಡಿದ್ದಾರೆ. ಇಷ್ಟು ಬಿಲ್ ಆಗಿದೆ ನಮ್ಮದು. ಇನ್ನೂ ತಂದು ಕೊಟ್ಟಿಲ್ಲ ಬೇರೆಯವರು, ಕೂಲ್ತಿದ್ದೀವಿ ನಾವು. ನೋಡಿ ಜನ ಎಲ್ಲ ತಿಂತಾ ಇದ್ದಾರೆ, ಜನ ಎಲ್ಲ ತಿಂತಾ ಇದ್ದಾರೆ. ನಾವು ಇಲ್ಲಿ ಫಸ್ಟು ಅಲ್ಲಿ ಆರ್ಡ್ರ್ ಮಾಡಿಬಿಡ್ಬೇಕು ಏನು ತಿಂಡಿ ಅಂತ, ಮತ್ತು ನಾವೇ ಹೋಗಿ ಈಸ್ಕೊಂಬರ್ಬೇಕು ಅಲ್ಲಿ. ನೋಡಿ ಫ್ರೆಂಡ್ಸ್, ಪಲಾವು ಮತ್ತು ಉದ್ದಿನ ವಡೆ, ಮೊಸರು ಬಜ್ಜಿ ಕೊಟ್ಟಿದ್ದಾರೆ, ಅದಕ್ಕೆ ಚಟ್ನಿ ಕೊಟ್ಟಿದ್ದಾರೆ 2 ಪ್ಲೇಟ್ಗೆ. ನೋಡಿ ಇದು ಉದ್ದಿನ ವಡೆ ಖಾಲಿ ಆಗಿದೆಯಂತೆ, ಅದಕ್ಕೆ ನೋಡಿ ಈ ರೀತಿ ಕೊಟ್ಟಿದ್ದಾರೆ ಎರಡು. ಗೋಬಿ ನೋಡಿ ಫ್ರೆಂಡ್ಸ್, ಗೋಬಿ ಎರಡು ಪ್ಲೇಟು, ಅಲ್ಲೊಂದು ಪ್ಲೇಟ್ ಇದೆ ನೋಡಿ. ಪಲಾವ್ ಎರಡು ಪ್ಲೇಟ್ ಬಂದು 130 ರೂಪಾಯಿ, ಮತ್ತು ಗೋಬಿ ಬಂದು 100 ರೂಪಾಯಿ. ನೋಡಿ ಫ್ರೆಂಡ್ಸ್, ತುಂಬ ತುಂಬಾ ಕೊಟ್ಟಿದ್ದಾರೆ, ತುಂಬ ಟೇಸ್ಟಾಗಿ ಇದೆ.